A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಣಸಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಹಳೆ ಮಹಿಳಾ ಶೌಚಾಲಯವನ್ನು ಏಕಾಏಕಿ ತೆರವುಗೊಳಿಸಿ ಹೊಸ ಶೌಚಾಲಯ ನಿರ್ಮಾಣ ಮಾಡ್ತಿದ್ದಾರೆ ಅಂತ ವಾರ್ಡ್ ನಂಬರ್ ಹತ್ತು ಮತ್ತು ಆರನೇ ವಾರ್ಡಿನ ಮಹಿಳೆಯರು ಆರೋಪಿಸಿದರು. ಹುಣಸಗಿ ಪಟ್ಟಣ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದ್ರು. ಏಕಾಏಕಿ ಮಹಿಳೆಯರ ಶೌಚಾಲಯವನ್ನು ತೆರವುಗೊಳಿಸಿ ಹೊಸ ಶೌಚಾಲಯ ನಿರ್ಮಾಣ ಮಾಡುವವರೆಗೂ ಮಹಿಳೆಯರಿಗೆ ತೊಂದರೆ ಆಗುತ್ತದೆ ಅಂತ ಕೂಡಲೇ ತಾತ್ಕಾಲಿಕವಾಗಿ ಮಹಿಳೆಯರಿಗೆ ಶೌಚಾಲಯ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು. ನಂತರ ಪಟ್ಟಣ ಪಂಚಾಯತ್ ಸ್ಥಳಕ್ಕೆ ಆಗಮಿಸಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಸಿದ್ದು ಮುದುಗಲ್ ಅವರು ಮಾತನಾಡಿ, ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಮಹಿಳೆಯರಿಗೆ ಅನುಕೂಲವಾಗಲಿ ಅಂತ ಹಳೆ ಶೌಚಾಲಯವನ್ನ ತೆರವುಗೊಳಿಸಿ ಹೊಸದಾಗಿ ಹೈಟೆಕ್ ಮಹಿಳಾ ಶೌಚಾಲಯವನ್ನ ನಿರ್ಮಾಣ ಮಾಡ್ತಿದ್ದೇವೆ ಅಂತ ತಿಳಿಸಿದರು. ಎರಡು ಮೂರು ದಿನಗಳಲ್ಲಿ ತಾತ್ಕಾಲಿಕವಾಗಿ ಮಹಿಳೆಯರಿಗೆ ಶೌಚಾಲಯಕ್ಕೆ ಹೋಗಲಿಕ್ಕೆ ಟೀನ್ಗಳನ್ನು ಹಾಕಿ ಅನುಕೂಲ ಮಾಡಿಕೊಡ್ತೇವೆ ಅಂತ ಸಂದರ್ಭದಲ್ಲಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ತಿಪ್ಪಣ್ಣ ರಾಠೋಡ್, ಉಪಾಧ್ಯಕ್ಷರಾದ ಶಾಂತಣ್ಣ ಮಲಗಲದಿನ್ನಿ, ಮಾಂತಪ್ಪ ಸಾವ್ಕಾರ್ ಮಲಗಲದಿನ್ನಿ ಹಾಗೂ ಪಟ್ಟಣ ಪಂಚಾಯತಿ ಅಧಿಕಾರಿಗಳಾದ ನಿಂಗಾರೆಡ್ಡಿ, ವಾರ್ಡ್ ನಂಬರ್ ಹನ್ನೊಂದರ ಪಟ್ಟಣ ಪಂಚಾಯತ್ ಸದಸ್ಯ ಕಾಶಿಂ ಸಾಬ್ ಚೌಧರಿ, ರಫೀಕ್ ಚೌಧರಿ, ರಮೇಶ್ ವಾಲಿ, ಸದ್ದಾಂ ಕೆಎಂಸಿ, ವಾರ್ಡ್ ನಂಬರ್ ಆರು ಮತ್ತು ಹತ್ತರ ಮಹಿಳೆಯರು ಸಂದರ್ಭದಲ್ಲಿ ಭಾಗವಹಿಸಿದರು.
ಇಲ್ಲ, ಹಳೆ ತೆಗೆದ್ಕರೆ ಹೊಸದು ಇನ್ನೂ ಒಂದು ತಿಂಗಳನ್ನ ಕಟ್ಸ್ಕೊಡ್ತೀವಿ ಅಂತ ಹೇಳಿ. ಅಲ್ಲಿವರೆಗೆ ಏನಾದ್ರು ನಿಮ್ಗೆ ಬೇರೆ ಎಲ್ಲಾರು ವ್ಯವಸ್ಥೆ ಮಾಡ್ಬೇಕಾ?
ವ್ಯವಸ್ಥೆ ಮಾಡ್ಬೇಕು, ನಮ್ಗ ವ್ಯವಸ್ಥೆ ಮಾಡ್ಬೇಕು. ಯಾಕಂತಂದ್ರೆ ಸಣ್ಣ ಮಕ್ಳು ಹೋಗ್ತಿರ್ತಾವ, ದೊಡ್ಡ ಮಕ್ಳು ಹೋಗ್ತಿರ್ತಾವ, ಕಂಟ್ಯಾಗ ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು, ಚರಂಡ್ಯಾಗ ಹೋಗು ಅಂತ. ಕರೆಂಟ್ಯಾಗ ಕುಂದ್ರಕಂದ್ರೆ ಯಾನಾರ ಬಂದು ಹುಡುಗರ್ನ ಸಮಸ್ಯೆ ಭಾಳ ಅದಾವ್ರಿ ಇವಾಗ. ನಮ್ಗ ಇವಾಗ ಆಗಲ್ಲ.
ತಾತ್ಕಾಲಿಕವಾಗಿ ನಿಮ್ಮ ಪಟ್ಟಣ ಪಂಚಾಯತಿಯಿಂದ ವ್ಯವಸ್ಥೆ ಮಾಡ್ತೀರಿ?
ಈಗ ಹನ್ನೊಂದನೇ ವಾರ್ಡ್ನಲ್ಲಿ ಮೊದಲೊಂದು ಹಳೆಯ ಶೌಚಾಲಯವಿತ್ತು. ಆ ಶೌಚಾಲ ಶೌಚಾಲಯ ಏನಾದ್ರು ತೆಗೆದು ಈಗ ಹೊಸ ಅನುದಾನ ಕೆ ಎಸ್ ಎಫ್ ಸಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅನುದಾನದಲ್ಲಿ ಅದು ಒಂದು ಶೌಚಾಲಯ, ಹೈಟೆಕ್ ಶೌಚಾಲಯ ಏನದ ನಿರ್ಮಾಣ ನಾವು ಮಾಡೋಕ್ಕೇನದ ಆ ಕಾಮಗಾರಿ ನಾವು ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಇವತ್ತು ಅದು ಟೆಂಡರ್ ಕರೆದು ಪ್ರಕ್ರಿಯೆ ಏನದ ಇವತ್ತು ಆ ಕೆಲಸ ಏನದ ಪ್ರಾರಂಭ ಮಾಡಕತ್ತೀವಿ. ಅದು ಈಗ ಹೆಣ್ಮಕ್ಳಿಗೆ ಏನದ ಕನ್ಫ್ಯೂಸ್ ಹಾಕಿರಿ ಏನದ ಆ ಶೌಚಾಲಯ ಇಲ್ಲಿ ಕಟ್ತಾರೋ ಇಲ್ಲೋ, ಇದು ತೆಗೆದು ಕೇರಿ ಏನದ ನಮ್ಮನ್ನೇನಾದ ಸಮಸ್ಯೆ ತೊಂದರೆ ಮಾಡ್ತಾರಂತ ಹೇಳ್ಕೇರಿ ಅವ್ರಿಗೊಂದು ಇದು ಇತ್ತು. ಅದಕ್ಕೆ ನಾವು ಏ ಅವ್ರಿಗೆಲ್ಲ ಕರೆಸಿ ಅವ್ರು ಕೂಡ ಮಾತಾಡಿ ಅವ್ರಿಗೆ ಶೌಚಾಲಯಕ್ಕೆ ತಾತ್ಕಾಲಿಕವಾಗಿ ಅದು ನಿರ್ಮಾಣ ಮಾಡತನ ಅದ್ರ ಪಕ್ಕದಲ್ಲೇ ಒಂದು ಸ್ವಲ್ಪ ಖುಲ್ಲ ಜಾಗ ಐತಿ, ಅಲ್ಲಿ ಸಡ್ಡು ಗಿಡ್ಡು ವ್ಯವಸ್ಥೆ ಮಾಡಿ ಹೆಣ್ಮಕ್ಳಿಗೆ ಏನದ ಶೌಚಾಲಯಕ್ಕೆ ಏನದ ಅನುಕೂಲ ಮಾಡಿಕೊಟ್ಟಿವಿ. ಆ ಕೆಲಸ ಏನದ ನಾವು ಅತಿ ತೀವ್ರಗತಿಯಲ್ಲಿ ಏನದ ನಿರ್ಮಾಣ ಮಾಡ್ಕೇರಿ ಹೆಣ್ಮಕ್ಳಿಗೆ ಸಾರ್ವಜನಿಕರಿಗೆ ಅನುಕೂಲ, ಅವರು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಕೇರಿ ಈ ಕಾಮಗಾರಿ ನಾವು ಏನದ ಸರ್ಕಾರಕ್ಕೆ ಸಾಕಷ್ಟು ಸಾಲ ಏನದ ನಾವು ಇದು ಸಲ್ಲಿಸಿ ಅರ್ಜಿ ಸಲ್ಲಿಸ್ಕೇರಿ ಏನದ ಅದು ಆ ಕಾಮಗಾರಿ ಏನದ ಕೈಗೆತ್ಕೊಂಡಿವಿ. ಅದರಿಂದ ಮಹಿಳೆಯರಿಗೆ ಎಲ್ಲರಿಗೂ ಅನುಕೂಲ ಆಗ್ತದ. ಯಾರೋ ಕಿಡಿಗೇಡಿಗಳು ಆಗ್ಲಾರ್ದವ್ರು ಏನದ ಸುಮ್ ಸುಮ್ಮನೆ ಇಲ್ಲದೊಂದು ಏನದ ಅವ್ರಿಗೆ ಸುಳ್ಳು ಮಾಹಿತಿ ನೀಡಿಕೇರಿ ಏನದ ಹೆಣ್ಮಕ್ಳಿಗೆ ತಪ್ಪು ದಾರಿಗೆ ಏನದ ಎಳೆಕತ್ತಾರ. ಇದು ಏನು ಸಾರ್ವಜನಿಕರು ಇದಕ್ಕೇನೋ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಾವೇನು ಶೌಚಾಲಯ ಏನದ ಅವ್ರ ಅನುಕೂಲಕ್ಕಾಗಿ ಮಾಡಕತ್ತೀವಿ. ಆದಷ್ಟು ತೀವ್ರಗತಿಯಲ್ಲಿ ಆ ಕೆಲಸ ಇದು ಮಾಡಿಕೇರಿ ಏನದ ಅವ್ರಿಗೆ ಏನದ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಕಿರಿ ನಾವು ಪಟ್ಟಣ ಪಂಚಾಯತ್ ಸದಸ್ಯನಾಗಿ ಏನದ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅವರು ಕೆಲವೊಂದು ಜನ ಮಹಿಳೆಯರು ಏನಂತ ಹೇಳಿದ್ರು, ಇಲ್ಲಿ ಶೌಚಾಲಯ ಹಳೇದು ಡೆಮಾಲಿಷ್ ಮಾಡಿದ ಮೇಲೆ ಮುಂದೆ ಶೌಚಾಲಯ ಇಲ್ಲಿ ನಿರ್ಮಾಣ ಮಾಡಲ್ಲ ಅಂತ ಸ್ವಲ್ಪ. ಸರ್, ಹುಣಸಿ ಪಟ್ಟಣದಲ್ಲಿ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಹಳೆ ಶೌಚಾಲಯವನ್ನು ಡೆಮಾಲಿಷ್ ಮಾಡ್ತಿದ್ದಾರೆ ಅಂತೇಳಿ ಎಲ್ಲ ಜನರು ಆರೋಪ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಾ ತಾತ್ಕಾಲಿಕವಾಗಿ ಎಲ್ಲಿ ವ್ಯವಸ್ಥೆ ಇಲ್ಲ. ಈಗ ಅವರು ಅವರು ಇದು ಏನಪ್ಪಾ ಅಂತಂದ್ರೆ ಅವ್ರದ್ದು ಡಿಮ್ಯಾಂಡು, ಈಗ ಎಲ್ಲಾದ್ರೂ ವ್ಯವಸ್ಥೆ ಮಾಡ್ರಿ, ಎಲ್ಲ ಬಹಳ ಜನ ಅದಾರ ವಾರ್ಡ್ ನಂಬರ್ ಹನ್ನೊಂದರಾಗ, ಮಹಿಳೆಯರಿಗೆ ಬಹಳ ತೊಂದರೆ ಆಗುತ್ತೆ ಅಂತೇಳಿ ಅವ್ರಿಗೆ ತಾತ್ಕಾಲಿಕವಾಗಿ ಎಲ್ಲಾರು ವ್ಯವಸ್ಥೆ ಮಾಡ್ತೀರಾ ಇಲ್ಲ ಸರ್?
ಹೌದು. ಇಲ್ಲ, ಮಾಡ್ತೇವ್ರಿ, ಅಲ್ಲೇ ಹೇಳಿವಿ. ಅದು ಈಗೇನು ಎಕ್ಸಿಸ್ಟಿಂಗ್ ನಮ್ದು ಟಾಯ್ಲೆಟ್ ರೂಮ್ ಕಟ್ಲಾಕತ್ತೀವಲ್ಲ, ಅದ್ರ ಪಕ್ಕದಾಗೆ ಒಂದ್ ಇಪ್ಪತ್ತು ಬೈ ಇಪ್ಪತ್ತು ಅವ್ರ ಬೇಡಿಕೆ ಅನುಸಾರನೇ ಅವ್ರು ಪ್ರಿಕಾಸ್ಟ್ ಟಾಯ್ಲೆಟ್ ರೂಮ್ ಕೊಡ್ಸಂದ್ರ ಪ್ರಿಕಾಸ್ಟ್ ಟಾಯ್ಲೆಟ್ ರೂಮ್ ತಂದು ಕೊಡಿಸ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಬೇಡ, ನಮ್ಗೆ ಸುತ್ತ ಒಂದ್ ಇಪ್ಪತ್ತು ಬೈ ಇಪ್ಪತ್ತು ಫೀಟ್ನಾಗ ಶೆಡ್ ಹೊಡೆದ್ ಕೊಡ್ರಿ ಅಂದ್ರ ಅದನ್ನು ಹೊಡೆದ್ ಕೊಡ್ತೀವಿ ನಾವು.
ಸರ್, ಈಗ ಎಲ್ಲಿ ಮಾಡೋದು ಈ ವ್ಯವಸ್ಥೆ?
ಅದೇ ಈಗ ಏನಾದಲ್ರಿ, ಈಗ ಹಳೇದು ಈಗ ಏನು ಓಪನ್ ಶೌಚಾಲಯ ಕ- ಕಟ್ಟಿದ್ರಲ್ಲ, ಅದನ್ನ ಹೊಡೆದು ಹೊಸದ್ ನಾವು ಕಟ್ಲಾಕತ್ತೀವಲ್ಲ, ಅದ್ರ ಪಕ್ಕದಾಗೆ ಅಲ್ಲೇ ಮಾಡ್ತೀವ್ರಿ.
ಹ್ಮ್ ಕೆಲವು ಜನ ಅಲ್ಲಿ ಏನ್ ಆರೋಪ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಶೌಚಾಲಯವನ್ನು ಕೆಡಿದಿರಿ, ಮತ್ತೆ ಅಲ್ಲಿ ಶೌಚಾಲಯ ಆಗಲ್ಲ ಅಂತೇಳಿ ಸ್ವಲ್ಪ ಮಿಸ್ಗೈಡೆನ್ಸ್ ಆಗ್ತಾ ಇದೆ.
ಹಾ, ಏ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆತ್ರಿ.
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಅದ್ರಾಗ ಏನ್ ಯಾರು ಏನು ಹಂಗ ಅನುಮಾನ ಮಾಡೋದ್ ಬೇಡ. ಆಲ್ರೆಡಿ ಗ್ರಾಂಟ್ ಬಂದದ, ಆಕ್ಷನ್ ಪ್ಲಾನ್ ಆಗ್ಯದ, ಟೆಂಡರ್ ಆಗ್ಯದ, ಸಂಬಂಧಪಟ್ಟ ಗುತ್ತೇದಾರಿಗೆ ನಾವು ವರ್ಕ್ ಆರ್ಡರ್ ಕೊಟ್ಟಿವಿ. ಅದ್ರ ಸಲಿಂದ ಅದು ಓಪನ್ ಟಾಯ್ಲೆಟ್ ರೂಮ್ ಇರಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರಿ.
ಹ್ಮ್
ಈಗ ನಾವ್ ಏನ್ ಮಾಡಿದ್ರು ಹೆಣ್ಮಕ್ಳ ಸಲುವಾಗಿ, ಅವ್ರ ಗೌರವ ಸಲುವಾಗಿ ಮಾಡಾಕತ್ತೀವಿ. ಜನರ ಸಹಕಾರನು ನಮಗ್ ಬೇಕು.
ಸರ್, ಈಗ ಹಳೆ ಶೌಚಾಲಯವನ್ನು ಡೆಮಾಲಿಷ್ ಮಾಡಿರಲ್ಲ, ಎಷ್ಟು ದಿನದಾಗ ಅದನ್ನು ನಿರ್ಮಾಣ ಆಗುತ್ತೆ ಸರ್?
ಹೌದು, ಒಂದ್ ಒಂದ್ ಟೂ ಮಂತ್ಸ್ ಒಳಗೆ ಮ್ಯಾಕ್ಸಿಮಮ್, ಒಂದ್ ಒಂದೂವರೆ ತಿಂಗಳಂತ ಅವ್ರಿಗೆ ಹೇಳ್ತೀವಿ. ಒಂದ್ ಹದಿನೈದು ದಿನ ಆ ಕಡೆ ಈ ಕಡೆ ಆಗ್ಬೋದು, ಒಂದ್ ಟೂ ಮಂತ್ಸ್ ಒಳಗೆ.
ಯಾಕಂದ್ರ ಮಹಿಳೆಯರಿಗೆ ಬಹಳ ತೊಂದರೆ ಆದ್ರೆ ಈ ಪಂಚಾಯತಿ ಬಂದ್ರ ಸರ್.
ಹೌದು ಹೌದು, ಇಲ್ಲ, ಅ- ಅದ್ ಅದೇ ಅದೇ ಹೌದು, ಸಮಸ್ಯೆ ಇದ್ರೆ ಬಂದಿರ್ತಾರ, ಅವ್ರದೇನ್ ತಪ್ಪಿಲ್ಲ.
ಯಾಕಂದ್ರೆ ಮೊನ್ನೆ ಹೇಳಿದ್ರು ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ನೀವು ಅವ್ರ ಸಮಸ್ಯೆ ಇದ್ರೆ ಇಲ್ಲಿ ಬಂದಿರ್ತಾರ.
ನಾವ್ ಅವ್ರಿಗೆ ಬರಕೇನ್ ನಾವು ತಪ್ಪಂತ ಅನ್ನೋದಿಲ್ಲ.
ಹ್ಮ್
ಆದ್ರೆ ಅವ್ರ ಸಹಕಾರನು ಇಂಪಾರ್ಟೆಂಟ್ ರೀ. ಸಾರ್ವಜನಿಕರು ಅಧಿಕಾರಿಗಳು ಕೂಡ ಸೇರಿದಾಗ ಮಾತ್ರ ಒಂದು ಡೆವಲಪ್ಮೆಂಟ್, ಅಭಿವೃದ್ಧಿ ಕಾಮಗಾರಿ ಆಗ್ಲಕ್ ಸಾಧ್ಯ.
ಈಗ ಎಷ್ಟು ದಿನದಾಗ ಅವ್ರಿಗೆ ವ್ಯವಸ್ಥೆ ಮಾಡ್ತಾರೆ ಸರ್? ಇವತ್ತು ಇವತ್ತ ಮಾಡ್ತಾರ?
ಅವ್ರಿಗೆ ಏನ್ ಇಮಿಡಿಯೇಟ್ ಒಂದ್ ನಾಲ್ಕೈದು ಮೂರ್ ನಾಲ್ಕು ದಿನದಾಗ ರೀ. ಇವತ್ತೇ ನಾವು ಮಟೀರಿಯಲ್ ಕೊಡಿಸಿ ಅದನ್ನ ಸ್ಟಾರ್ಟ್ ಮಾಡಕ್ ಹೇಳ್ತೀವಿ. ಸ್ವಲ್ಪ ಲೇಬರ್ ಏನಾರ ತಡ ಆದ್ರೂ ಒಂದ್ ಎರಡು ಮೂರ್ ದಿನದಾಗ ಅದು ಶೆಡ್ ರೆಡಿ ಮಾಡಿ ಕೊಡ್ತೀವಿ ಅವ್ರಿಗೆ.
ಹೇಳ್ರಿ ಅಧ್ಯಕ್ಷ.
ಹೇಳ್ರಿ, ನೀವು ಕೇಳ್ಬೇಕು ನಾವು.
ಅದೇ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಶೌಚಾಲಯವನ್ನು ಡೆಮಾಲಿಷ್ ಮಾಡಿ ಹೊಸ ಶೌಚಾಲಯ ನಿರ್ಮಾಣ ಮಾಡ್ತಾ ಇದ್ದಾರೆ.
ಅದೇ ರೀ, ವಾರ್ಡ್ ನಂಬರ್ ಹನ್ನೊಂದರಲ್ಲಿ
ತಾತ್ಕಾಲಿಕವಾಗಿ ಅವರಿಗೆ ಎಲ್ಲಿ ವ್ಯವಸ್ಥೆ ಇಲ್ಲ, ಅದ್ರ ಬಗ್ಗೆ ಅವರು ರೋಷಗೊಂಡು ಇಲ್ಲಿ ನಿಮ್ಮ ಪಂಚಾಯತಿಗೆ ಬಂದಿದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ತಾತ್ಕಾಲಿಕವಾಗಿ ಈಗ ಅವ್ರಿಗೆ ಒಂದು ಇಪ್ಪತ್ತು ಬೈ ಇಪ್ಪತ್ತು ಸಡ್ ಹೊಡಿಸಿ ಕೊಡ್ತೀವಿ.
ಹ್ಮ್
ನಾಲ್ಕೈದು ದಿವಸ ಟೈಮಿಂಗ್ ಬೇಕಾಗ್ಯದ. ಈಗ ಹೆಣ್ಮಕ್ಳು ಅದು ಶೌಚಾಲಯಕ್ಕೆ ಮ್ಯಾಗ ಸತ್ತಿದ್ದಿದ್ದಿಲ್ಲ, ಏನಿದ್ದಿದ್ದಿಲ್ಲ. ಯಾಕೆ ಮಹಿಳೆಯರು ಹಂಗೆ ಇರಬಾರ್ದಂತ ಜಿಲ್ಲಾಧಿಕಾರಿಲಿಂದನೂ ಸುತ್ತ ಮನೆಗಳಾಗ್ಯಾವ.
ಸುತ್ತ ಮನೆ ಆಗ್ಯಾವ್ರಿ ಅದ್ರಾಗ
ಜಿಲ್ಲಾಧಿಕಾರಿಲಿಂದ ಆದೇಶ ಬಂದದ.
ಹ್ಮ್
ಹೈಟೆಕ್ ಶೌಚಾಲಯ ಆಗ್ಯದ ಅಲ್ಲಿ.
ಹ್ಮ್
ಹೈಟೆಕ್ ಶೌಚಾಲಯ ಅಂದ್ರೆ ಎಲ್ಲ ನೀರು ಪೀರು ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಆಗಿದೆ.
ಎಲ್ಲ ರೀ. ಒಳಗೆ ಹ್ಯಾಂಡ್ ವಾಶ್, ಶೌಚಾಲಯ, ಬಾತ್ರೂಮ್ ಎಲ್ಲಾನು ಇರ್ತದ್ರಿ.
ಹ್ಯಾಂಡ್ ವಾಶ್ ಎಲ್ಲ ಒಟ್ಟು ಮಾಡಿ ಕೊಡ್ಬೇಕಂತ ನಾವು ಮಾಡಾಕತ್ತೀವಿ.
ಹೈಟೆಕ್ ಆಗಿದೆ.
ಹೈಟೆಕ್ ಶೌಚಾಲಯ ಅದು.
ಹ್ಞೂ, ಹೈಟೆಕ್ ಶೌಚಾಲಯ.
ಸರಿ ಸರ್.
ಹ್ಞೂ, ಅದು ಏನಾದ ಒಂದು ಎರಡು ತಿಂಗಳಲ್ಲಿ ರೆಡಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ಹಾಂ, ನಮ್ಮ ಹೆಸರು ತಿಪ್ಪಣ್ಣ ನಾಯಕ್ ರಾಠೋಡ್, ಪಟ್ಟಣ ಪಂಚಾಯತಿ ಅಧ್ಯಕ್ಷ.
ನಿಮ್ಮ ಹೆಸರು? ಪಟ್ಟಣ ಪಂಚಾಯತಿ ಅಧ್ಯಕ್ಷ.